ನಮಸ್ಕಾರ ವೀಕ್ಷಕರೇ. ಅನಿರೀಕ್ಷಿತ ಬೆಳವಣಿಗೆಗಳಿಗೆ ತಮಿಳುನಾಡು ರಾಜಕೀಯ ಸಾಕ್ಷಿ ಆಗ್ತಾ ಇದೆ. ಡಿಎಂಕೆ ಹಾಗೂ ಕಾಂಗ್ರೆಸ್ ನಡುವೆ ಮುಸುಕಿನ ಗುದ್ದಾಟ ಆಗ್ತಾ ಇದೆ. ಈ ಗುದ್ದಾಟಕ್ಕೆ ಸೀಟ್ ಹಂಚಿಕೆ ನೆಪ ಆಗ್ತಾ ಇದೆ ಅನ್ನೋದನ್ನ ಹೇಳಿದ್ವಿ. ಅದು ಈಗ ಆಲ್ಮೋಸ್ಟ್ ಕನ್ಫರ್ಮ್ ಆಗಿದ್ದು, ಈ ಹೊಡೆದಾಟ ಬಡಿದಾಟ ಇನ್ನೊಂದು ಹಂತಕ್ಕೆ ಹೋಗಿದೆ. ಪ್ರಸ್ತುತ ನಡೀತಾ ಇರೋ ಬೆಳವಣಿಗೆಗಳನ್ನ ನೋಡಿದ್ರೆ ಸದ್ಯದಲ್ಲೇ ಮತ್ತೊಮ್ಮೆ ಎಲ್ಲಾ ಪಕ್ಷಗಳಲ್ಲೂ ಗೊಂದಲ, ಒಕ್ಕೂಟಗಳಲ್ಲಿ ಪಕ್ಷಾಂತರ, ಅದಲು ಬದಲು ಎಲ್ಲವೂ ನಡೆಯೋ ಲಕ್ಷಣಗಳು ಕಾಣಿಸ್ತಾ ಇದೆ. ಇದೆಲ್ಲದರಿಂದ ಲಾಭ ಯಾರಿಗೆ, ನಷ್ಟ ಯಾರಿಗೆ ಅನ್ನೋ ಪ್ರಶ್ನೆಗಳಿಗೂ ಕೂಡ ಹೊಸ ವ್ಯಾಖ್ಯಾನ ಸಿಗ್ತಾ ಇದೆ. ತಮಿಳುನಾಡಿನಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ನಂತಿದ್ರು. ಈ ಎರಡೂ ರಾಷ್ಟ್ರೀಯ ಪಕ್ಷಗಳ ನಡುವೆ ಹೊಸ ಪೈಪೋಟಿ ಶುರುವಾಗಿರೋ ಲೆಕ್ಕಾಚಾರ ನಡೆದಿದೆ. ಇನ್ನು ಸಿನಿಮಾ ನಟರನ್ನೇ ದೇವರು ಅಂತ ನೆನೆಯೋ ಜನಗಳಿಗೆ ಸಿನಿಮಾ ಮೂಲಕವೇ ಹೊಸ ರಾಜಕೀಯ ಪೈಪೋಟಿ ಶುರು ಮಾಡಲಾಗಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಅತ್ಯಂತ ಕುತೂಹಲ ಕೆರಳಿಸಿರೋ ತಮಿಳುನಾಡು ಎಲೆಕ್ಷನ್ ಹೊತ್ತಲ್ಲಿ ಚಿತ್ರ ವಿಚಿತ್ರ ಬೆಳವಣಿಗೆಗಳು ನಡೀತಾ ಇವೆ. ಇಷ್ಟು ದಿನಗಳ ಕಾಲ ಬಿಜೆಪಿ ಈ ಬಾರಿ ಕಮಾಲ್ ಮಾಡುತ್ತಾ, ಅಣ್ಣಾಮಲೈ ಫ್ಯಾಕ್ಟರ್ ವರ್ಕ್ ಆಗುತ್ತಾ, ಜನರು ಡಿಎಂಕೆ ಸೋಲಿಸಿ ಬಿಜೆಪಿ ನೇತೃತ್ವದ ಎನ್ಡಿಎ ಕಡೆಗೆ ಮಣೆ ಹಾಕ್ತಾರಾ, ಈ ಬಾರಿಯ ರಿಸಲ್ಟ್ ತಮಿಳುನಾಡು ರಾಜಕೀಯಕ್ಕೆ ದೊಡ್ಡ ತಿರುವು ಕೊಡುತ್ತಾ ಅನ್ನೋ ಆಯಾಮದಲ್ಲಿ ಚರ್ಚೆಗಳು ನಡೀತಾ ಇದ್ವು. ಆದ್ರೆ ಈಗ ಎನ್ಡಿಎ ಕಂಪ್ಲೀಟ್ ಸೈಲೆಂಟ್ ಆಗಿ ಉಳಿದವರ ಸದ್ದೆ ಜಾಸ್ತಿ ಆಗ್ತಾ ಇದೆ. 1967ರ ಬಳಿಕ ಅಧಿಕಾರ ಕಳೆದುಕೊಂಡ್ರು ಡಿಎಂಕೆ ಜೊತೆಗೆ ಗಟ್ಟಿಯಾಗಿ ನಿಂತಿದ್ದ ಕಾಂಗ್ರೆಸ್ ಈಗ ದಿನ ಬೆಳಗಾದ್ರೆ ಕರುಣಾನಿಧಿ ಫ್ಯಾಮಿಲಿ ಪಾರ್ಟಿಗೆ ಒಂದಲ್ಲ ಒಂದು ರೀತಿ ಸಮಸ್ಯೆಗಳನ್ನ ತಂದೊಡ್ತಾ ಇದೆ. ಸೀಟ್ ವಿಚಾರದಲ್ಲಿ ಅಸಮಾಧಾನ, ಗದ್ದಲ ಅಂತ ಶುರುವಾದ ಈ ವಿಚಾರ ಈಗ ಇನ್ನೊಂದು ಹಂತ ಮುಂದಕ್ಕೆ ಹೋಗಿದೆ. ಅಧಿಕಾರದಲ್ಲಿರೋ ಡಿಎಂಕೆಗೆ ಟೆನ್ಷನ್ ಹೆಚ್ಚಾಗ್ತಾ ಇದೆ. ಇನ್ನೂ ಸೀಟ್ ಶೇರಿಂಗ್ ಗೊಂದಲವೇ ಕ್ಲಿಯರ್ ಆಗಿಲ್ಲ, ಅಷ್ಟರಲ್ಲಾಗ್ಲೇ ಕಾಂಗ್ರೆಸ್ ಕಡೆಯಿಂದ ಇನ್ನೊಂದು ಡಿಮ್ಯಾಂಡ್ ಬರ್ತಾ ಇದೆ. ವಿವಾದಾತ್ಮಕ ಹೇಳಿಕೆಗಳ ಮೂಲಕ ಸದ್ದು ಮಾಡಿದ್ದ ಕಾಂಗ್ರೆಸ್ ಸಂಸದ ಮಾಣಿಕಂ ಪವರ್ ಶೇರಿಂಗ್ ಬಗ್ಗೆ ಮಾತಾಡುವ ಮೂಲಕ ಸ್ಟಾಲಿನ್ ಬಳಗಕ್ಕೆ ಬಿಸಿ ಮುಟ್ಟಿಸ್ತಾ ಇದ್ದಾರೆ. ರಾಷ್ಟ್ರೀಯ ಮಾಧ್ಯಮದ ಜೊತೆಗೆ ಮಾತನಾಡೋ ಮಾಣಿಕಂ, ಸುಮ್ಮನೆ ಜೊತೆಗಿರಿಸ್ಕೊಳ್ಳೋದಕ್ಕೆ ಕಾಂಗ್ರೆಸ್ ಏನು ಎನ್ಜಿಒ ಅಲ್ಲ, ನಾವು ತಮಿಳುನಾಡಿನಲ್ಲಿ ಅಧಿಕಾರದಿಂದ ದೂರ ಇದ್ದು 58 ವರ್ಷಗಳು ಕಳೆದಿವೆ, ಆದ್ರೆ ಈ ಬಾರಿ ಬದಲಾವಣೆ ಆಗ್ಬೇಕು, ಬಿಜೆಪಿಯನ್ನ ಸೋಲಿಸಬೇಕು ಅಂದ್ರೆ ನಾವು ಒಗ್ಗಟ್ಟಾಗಿ ಮುನ್ನುಗ್ಬೇಕು, ಆದ್ರಿಂದ ನಮ್ಮ ಪಕ್ಷಕ್ಕೂ ಆದ್ಯತೆ ಕೊಡಬೇಕು, ಪವರ್ ಶೇರಿಂಗ್ ಅಗತ್ಯವಾಗಿದ್ದು ಕ್ಯಾಬಿನೆಟ್ನಲ್ಲಿ ನಮಗೂ ಒಂದಷ್ಟು ಸ್ಥಾನಗಳನ್ನ ಕೊಡಬೇಕು ಅಂತ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇಷ್ಟು ವರ್ಷಗಳ ಕಾಲ ಇಲ್ಲದ ಡಿಮ್ಯಾಂಡ್ಗಳೆಲ್ಲ ಬರ್ತಾ ಇರೋದನ್ನ ನೋಡಿದ್ರೆ ಕಾಂಗ್ರೆಸ್ಗೆ ಇನ್ನೊಂದು ದಿಕ್ಕಲ್ಲಿ ಅವಕಾಶ ಇರೋದ್ರಿಂದಲೇ ಈಗ ಡಿಸೈಡರ್ ರೀತಿ ಯೋಚಿಸ್ತಾ ಇದೆ ಅನ್ನೋದು ಕಾಣಿಸ್ತಾ ಇದೆ. ಹಾಗಿದ್ರೆ ಸೀಟ್ ಶೇರಿಂಗ್ ಸಂಬಂಧ ಡಿಎಂಕೆ ಪ್ರತಿಕ್ರಿಯೆ ನೀಡಿದ್ಯಾ, ಕಾಂಗ್ರೆಸ್ ಡಿಮ್ಯಾಂಡ್ಗೆ ಒಪ್ಪಿಕೊಂಡಿದ್ಯಾ ಅಂತ ಕೇಳಿದ್ರೆ ಕಾಂಗ್ರೆಸ್ ಕಡೆಯಿಂದ ಬಂದಿರೋ ಡಿಮ್ಯಾಂಡ್ 40 ಸೀಟ್ಗಳು, ಆದ್ರೆ ಡಿಎಂಕೆ ಆಫರ್ ಮಾಡ್ತಾ ಇರೋದು 32 ಸೀಟ್ಗಳನ್ನ ಮಾತ್ರ ಅನ್ನೋದು ಕಾಣಿಸ್ತಾ ಇದೆ. ಇದೇ ಈಗ ಕಾಂಗ್ರೆಸ್ ಅನ್ನ ಡಿಸ್ಟರ್ಬ್ ಮಾಡಿರೋದು. ಇನ್ನೊಂದು ದಿಕ್ಕಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ವಿಜಯ್ ಜೊತೆ ಕೂಡ ಸಂಪರ್ಕದಲ್ಲಿದೆ. ವಿಜಯ್ ಕೂಡ ಅಲ್ಪ ಸ್ವಲ್ಪ ಫೇಮ್ ಇರೋರು ಅಥವಾ ಬಲಾಢ್ಯರೇ ಬೇಕಾದ್ರೂ ಬನ್ನಿ ಸ್ವಾಗತಿಸ್ತೀನಿ ಅಂತ ಹೇಳ್ತಾ ಇರೋದ್ರಿಂದ ಕಾಂಗ್ರೆಸ್ಗೆ ವಿಜಯ್ ಜೊತೆ ಮೈತ್ರಿ ಕಷ್ಟ ಇಲ್ಲ ಅನ್ನೋದು ಕ್ಲಿಯರ್ ಆಗ್ತಾ ಇದೆ. ಇನ್ನು ಸಿದ್ಧಾಂತದ ಬಗ್ಗೆ ಅಂತೂ ಹೇಳೋದೇ ಬೇಡ.
ಎಲ್ಲರೂ ಯಾವ್ದ್ರಲ್ಲಿ ಎಕ್ಸ್ಪರ್ಟ್ ಅನ್ನೋದು ಜಗತ್ತಿಗೆ ಗೊತ್ತಾಗಿದೆ. ಅದರಿಂದ 58 ವರ್ಷಗಳಿಂದ ಮುಚ್ಚಿದ್ದ ಬಾಯನ್ನ ತೆಗೆಯೋದಕ್ಕೆ ಇದಕ್ಕಿಂತ ಬೆಸ್ಟ್ ಟೈಮ್ ಬರೋದಿಲ್ಲ. ಒಂದೇ ಸೀಟ್ ಜಾಸ್ತಿ ಕೊಡ್ಲಿ, ಅದಕ್ಕೆ ಚೌಕಾಸಿ ಮಾಡ್ತಾರೆ ಅಂದ್ರೆ ಪವರ್ ಶೇರಿಂಗ್ ಡಿಮ್ಯಾಂಡ್ ಮಾಡೋಣ, ಯಾವುದು ಆಗದೆ ಇದ್ರೆ ಟಾಟಾ ಬೈ ಬೈ ಅನ್ನೋ ಲೆಕ್ಕಕ್ಕೆ ಕಾಂಗ್ರೆಸ್ ಬಂದಂತಿದೆ. ಇಡೀ ದೇಶಾದ್ಯಂತ ಮುಗ್ಗರಿಸ್ತಾ ಇರೋ ಕಾಂಗ್ರೆಸ್ ಜೊತೆಗೆ ಇದ್ರೆ ಎಷ್ಟು, ಬಿಟ್ರೆ ಎಷ್ಟು, ಹೋದ್ರೆ ಹೋಗ್ಲಿ ಅಂತ ಡಿಎಂಕೆ ಹೇಳೋದು ಕೂಡ ಕಷ್ಟ. ಯಾಕಂದ್ರೆ ತಮಿಳುನಾಡಲ್ಲಿ ಡಿಎಂಕೆ ಅತ್ಯಂತ ಓಲೈಕೆ ಮಾಡೋದು ಕ್ರಿಶ್ಚಿಯನ್ ಹಾಗೂ ಮುಸ್ಲಿಂ ಸಮುದಾಯಗಳಿಗೆ. ರಾಜ್ಯದ ಒಳಗೆ ಈ ಎರಡೂ ಸಮುದಾಯದ ಮೇಲೆ ಸ್ಟಾಲಿನ್ ಪ್ರಭಾವ ಬೀರಿರ್ಬೋದು, ಅವರ ಪವರ್ ಜಾಸ್ತಿ ಇರ್ಬೋದು. ಆದ್ರೆ ಕೆಲವೊಂದು ಸಂದೇಶಗಳು ಹೊರಗಿನಿಂದ ಬಂದ್ರೆ ಮಾತ್ರ ವರ್ಕ್ ಆಗೋದು ಅನ್ನೋ ರೀತಿ ಇರುತ್ತೆ. ಅಂತ ಹೊರಗಿನ ಕಾಂಟ್ಯಾಕ್ಟ್ಗಳಲ್ಲಿ ಡಿಎಂಕೆಗಿಂತ ಕಾಂಗ್ರೆಸ್ ತುಂಬಾನೇ ಪವರ್ಫುಲ್ ಆಗಿದೆ ಅನ್ನೋದು ಜನರ ಅಭಿಪ್ರಾಯ. ಬಿಹಾರ ಚುನಾವಣೆಯಲ್ಲೂ ರಾಹುಲ್ ಗಾಂಧಿ ಜೊತೆ ಹೆಜ್ಜೆ ಹಾಕಿ ಈಗ ತಮಿಳುನಾಡು ಎಲೆಕ್ಷನ್ ಟೈಮ್ನಲ್ಲಿ ಡಿಎಂಕೆ ಕಾಂಗ್ರೆಸ್ ವಿರುದ್ಧ ಕಿಡಿಕಾರೋದಕ್ಕೆ ಶುರು ಮಾಡಿದ್ರೆ ಅದರಿಂದ ಲಾಭ ಆಗೋದಿಲ್ಲ. ಬದಲಾಗಿ ಡಿಎಂಕೆ ಸೋಲುತ್ತೇನೋ ಅನ್ನೋ ಭಾವನೆ ಜನರಲ್ಲೂ ಮೂಡುತ್ತೆ. ಅದು ನೆಗೆಟಿವ್ ಇಂಪ್ಯಾಕ್ಟ್ ಮಾಡ್ತಾ ಹೋಗುತ್ತೆ. ಅದರಿಂದ ಕಾಂಗ್ರೆಸ್ ವಿಚಾರದಲ್ಲಿ ಡಿಎಂಕೆ ಇಕ್ಕಟ್ಟಿನಲ್ಲಿ ಸಿಕ್ಕಿರೋದು ಪಕ್ಕ ಆಗ್ತಾ ಇದೆ. ಆದ್ರೆ ಒಂದು ವೇಳೆ ಟಿವಿಕೆ ಜೊತೆ ಕಾಂಗ್ರೆಸ್ ಮೈತ್ರಿ ಫೈನಲ್ ಆಯ್ತು ಅಂದ್ರೆ ಹೆಚ್ಚು ಅಡ್ವಾಂಟೇಜ್ ಇದೆ ಅನ್ನೋ ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ಮೊದಲ ಬಾರಿಗೆ ರಾಜಕೀಯಕ್ಕೆ ಬಂದಿರೋ ವಿಜಯ್ಗೆ ಸಿಎಂ ಕುರ್ಚಿಯಲ್ಲಿ ಕೂರಬೇಕು ಅನ್ನೋ ಉದ್ದೇಶ ಎದ್ದು ಕಾಣಿಸ್ತಾ ಇದೆಯೇ ಹೊರತು ಆಡಳಿತಾತ್ಮಕವಾಗಿ ಅಥವಾ ಪಾಲಿಸಿ ಮೇಕಿಂಗ್ ಬಗ್ಗೆ ಜ್ಞಾನ ಇಲ್ಲ ಅನ್ನೋದು ಈವರೆಗೆ ಕ್ಲಿಯರ್ ಆಗಿದೆ. ಒಂದು ವೇಳೆ ಟಿವಿಕೆ ಒಕ್ಕೂಟ ಗೆದ್ರೆ ವಿಜಯ್ಗೆ ಸಿಎಂ ಸೀಟ್ ಬಿಟ್ಟುಕೊಟ್ಟು ಉಳಿದ ಪವರ್ಫುಲ್ ಮಿನಿಸ್ಟ್ರಿಗಳನ್ನ ಹಂಚಿಕೊಳ್ಬಹುದು. ಡಿಎಂಕೆ ಜೊತೆ ಇದ್ರೆ ಏನು ಸಿಗುತ್ತೋ ಅದಕ್ಕಿಂತ 4 ಪಟ್ಟು ಜಾಸ್ತಿ ವಿಜಯ್ ಜೊತೆಗಿನ ಮೈತ್ರಿಯಲ್ಲಿ ಸಿಗೋ ಸಾಧ್ಯತೆ ಇರುತ್ತೆ. ಆದ್ರಿಂದ ಪ್ರತಿ ಸಲದಂತೆ ಡಿಎಂಕೆಗೆ ಅಂಟಿ ಕೂರೋ ಬದಲು ಒಂದೇ ಸಿಕ್ಕ ಅವಕಾಶವನ್ನ ಬಳಸ್ಕೊಳ್ಳೋದು ಅಥವಾ ನಮಗೆ ಆಪ್ಷನ್ ಇದೆ ಅನ್ನೋದನ್ನ ತೋರಿಸಿ ಪ್ರೆಷರ್ ಹಾಕಿ ಬೇಕಾಗಿರೋದನ್ನ ಗಿಟ್ಟಿಸಿಕೊಳ್ಳೋ ತಂತ್ರ ಅನ್ನೋದು ಇಲ್ಲಿ ಕ್ಲಿಯರ್ ಆಗ್ತಾ ಇದೆ. ಅಂದಹಾಗೆ ಕಾಂಗ್ರೆಸ್ ಈ ಎಲೆಕ್ಷನ್ ಅನ್ನ ತೀರಾ ಸೀರಿಯಸ್ ಆಗಿ ತೆಗೆದುಕೊಳ್ಳೋದಕ್ಕೂ ಕೂಡ ಕಾರಣ ಇದೆ. ಅದು ಅಳಿವು ಉಳಿವಿನ ಪ್ರಶ್ನೆ. ಉತ್ತರ ಭಾರತದಲ್ಲಿ ಆಲ್ಮೋಸ್ಟ್ ಮಾಯ ಆಗ್ತಾ ಇರೋ ಕಾಂಗ್ರೆಸ್ಗೆ ಹಿಮಾಚಲದಲ್ಲಿ ಮುಂದಿನ ಗೆಲುವು ಕಷ್ಟ. ಈಗ ಅಡ್ವಾಂಟೇಜ್ ಇರೋದು ದಕ್ಷಿಣದಲ್ಲೇ. ಕರ್ನಾಟಕ, ತೆಲಂಗಾಣದಲ್ಲಿ ಈಗಾಗಲೇ ಕಾಂಗ್ರೆಸ್ ಅಧಿಕಾರದಲ್ಲಿದೆ. ಕೇರಳದಲ್ಲಿ ಈ ಎಲೆಕ್ಷನ್ ಕಾಂಗ್ರೆಸ್ ಒಕ್ಕೂಟದ ಪರವಾಗಿದೆ. ತಮಿಳುನಾಡಿನ ಕ್ಯಾಬಿನೆಟ್ನಲ್ಲಿ ಸ್ಥಾನ ಪಡೆದುಕೊಂಡ್ರೆ ಬರೋಬ್ಬರಿ ದಕ್ಷಿಣದ 4 ರಾಜ್ಯಗಳಲ್ಲಿ ಕಾಂಗ್ರೆಸ್ ಕೈ ಬಲವಾಗುತ್ತೆ. ಆಗ ಸೈದ್ಧಾಂತಿಕವಾಗಿ ಜನರ ದಾರಿ ತಪ್ಪಿಸೋದು ಈಸಿ ಆಗುತ್ತೆ. ಈಗಾಗಲೇ ಹಲವು ಸಲ ದಕ್ಷಿಣ ಉತ್ತರ ಅನ್ನೋ ಟಾಪಿಕ್ ತೆಗೆದು ಕಾಂಟ್ರವರ್ಸಿ ಮಾಡಿದ್ದಾರೆ. ಒಂದು ವೇಳೆ ದಕ್ಷಿಣದಲ್ಲಿ ಕೈ ಬಲಗೊಂಡ್ರೆ ಪಕ್ಕಾ ವಿಭಜನೆ ಅಜೆಂಡಾ ಬಲಪಡಿಸಿ ಭಾರತವನ್ನ ಇಬ್ಬಾಗ ಮಾಡಿಯಾದ್ರೂ ರಾಹುಲ್ ರನ್ನ ಪ್ರಧಾನಿ ಮಾಡಬೇಕು ಅನ್ನೋ ಉದ್ದೇಶ ಏನಾದ್ರೂ ಇರ್ಬೋದಾ ಅನ್ನೋ ಚರ್ಚೆ ಕೂಡ ರಾಜಕೀಯ ವಲಯದಲ್ಲಿ ನಡೀತಾ ಇದೆ. ಆದ್ರಿಂದ ತಮಿಳುನಾಡನ್ನ ಕಾಂಗ್ರೆಸ್ ಅತ್ಯಂತ ಪ್ರಮುಖವಾಗಿ ಪರಿಗಣಿಸಿರುವಂತೆ ಕಾಣಿಸ್ತಾ ಇದೆ. ಇನ್ನು ಈ ಬೆಳವಣಿಗೆಯಿಂದ ಏನಾಗ್ಬೋದು ಅಂತ ನೋಡಿದ್ರೆ ಎನ್ಡಿಎಗೆ ಲಾಭ ಆಗೋ ಲಕ್ಷಣಗಳು ಕಾಣಿಸ್ತಾ ಇದೆ. ಯಾಕಂದ್ರೆ ಟಿವಿಕೆ ಹಾಗೂ ಡಿಎಂಕೆ ಒಕ್ಕೂಟ ಹಾಗೂ ಕೈ ಸ್ಥಾನಪಲ್ಲಟ ಆದ್ರೆ ಅವರ ವೋಟ್ಗಳೇ ಸ್ಪ್ಲಿಟ್ ಆಗುತ್ತೆ ಅನ್ನೋದು ಕಾಮನ್ ಸೆನ್ಸ್. ಮೇಲ್ನೋಟಕ್ಕೆ ಡಿಎಂಕೆ ವರ್ಸಸ್ ಟಿವಿಕೆ ಅನ್ನೋದು ನಿಜವಾದ್ರೂ ಇದರ ಹಿಂದೆ ಓದಿದವರು ವರ್ಸಸ್ ಓದದೇ ಇರುವವರು, ವಿಚಾರವಾದಿಗಳು ವರ್ಸಸ್ ತಲೆಯಾಡಿಸುವವರು, ಪ್ರಬುದ್ಧರು ವರ್ಸಸ್ ಅಪ್ರಬುದ್ಧರು ಅನ್ನೋ ಲೆಕ್ಕಾಚಾರಕ್ಕೆ ಕೂಡ ಬಂದು ನಿಲ್ಲುತ್ತೆ.
ಅಂತಿಮವಾಗಿ ಎನ್ಡಿಎಗೆ ಇರೋ ಫಿಕ್ಸ್ ವೋಟರ್ಗಳನ್ನ ಬಿಟ್ಟು ಉಳಿದವರೆಲ್ಲರ ವೋಟ್ ಸ್ಥಾನಪಲ್ಲಟ ಆಗುತ್ತೆ. ಇದು ನಿಜವಾದ್ರೆ ಎನ್ಡಿಎಗೆ 40% ಜನ ಬೆಂಬಲ ಸಿಕ್ಕರೂ ಸಾಕು, ಈ ಬಾರಿ ಅಧಿಕಾರ ಹಿಡಿಯೋ ಸಾಧ್ಯತೆ ದಟ್ಟವಾಗಿದೆ. ಆದ್ರಿಂದ ಈ ಬಾರಿ ಪೈಪೋಟಿ ಇರೋದು ಅಂತ ಹೇಳುವವರೇ ಡೇಂಜರ್ ಝೋನ್ ನಲ್ಲಿ ಇರೋದು ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಒಂದು ವೇಳೆ ಅತಂತ್ರ ಪರಿಸ್ಥಿತಿ ಬಂದು ಟಿವಿಕೆ ಎನ್ಡಿಎಗೆ ಹೋಗೋದನ್ನ ತಪ್ಪಿಸೋ ಸಲುವಾಗಿಯೇ ಕಾಂಗ್ರೆಸ್ ಟಿವಿಕೆ ಜೊತೆಗೆ ಮೈತ್ರಿಗೆ ಒಪ್ಪಿರ್ಬೋದು ಅನ್ನೋ ಚರ್ಚೆಗಳು ಕೂಡ ನಡೀತಾ ಇದೆ. ಇನ್ನು ಸಿನಿಮಾ ರಂಗು ತುಂಬಿರೋ ತಮಿಳುನಾಡು ರಾಜಕೀಯದಲ್ಲಿ ಈಗ ಇನ್ನೊಂದು ಸಿನಿಮಾ ಯುದ್ಧ ಶುರುವಾಗಿದೆ. ಅದು ವಿಜಯ್ ಸಿನಿಮಾ ವರ್ಸಸ್ ಶಿವಕಾರ್ತಿಕೇಯನ್ ಸಿನಿಮಾ. ಈ ಎರಡೂ ಸಿನಿಮಾ ಒಟ್ಟೊಟ್ಟಿಗೆ ರಿಲೀಸ್ ಆಗ್ತಾ ಇರೋದು ಫ್ಯಾನ್ ವಾರ್ ಶುರು ಮಾಡಿದೆ ಅನ್ನೋ ಸುದ್ದಿ ಈಗ ಜೋರಾಗಿದೆ. ವಾಸ್ತವ ಏನಂದ್ರೆ, ತಿಳಿದವರ ಪ್ರಕಾರ ಈ ಎರಡೂ ಸಿನಿಮಾಗಳು ರಾಜಕೀಯ ಪ್ರೇರಿತ ಅನ್ನೋದು. ವಿಜಯ್ ನಟಿಸಿರೋ ಜನನಾಯಕನ್ ಸಿನಿಮಾವನ್ನ ತಮ್ಮ ಕೊನೆಯ ಸಿನಿಮಾ ಅಂತ ಖುದ್ದು ವಿಜಯ್ ಅನೌನ್ಸ್ ಮಾಡಿದ್ದಾರೆ. ಜನನಾಯಕನ್ ಅನ್ನೋ ಹೆಸರಲ್ಲೇ ರಾಜಕೀಯ ಛಾಯೆ ಇದ್ದು, ತಮ್ಮ ಪೊಲಿಟಿಕಲ್ ಎಂಟ್ರಿಗೆ ಬೇಕಾಗೋ ಡೈಲಾಗ್ ಹಾಗೂ ಕಥೆಯಲ್ಲಿ ಮಾರ್ಪಾಡು ಮಾಡ್ಕೊಂಡಿದ್ದಾರೆ ಅನ್ನೋ ಸುದ್ದಿ ಇದೆ. ಇನ್ನೊಂದು ದಿಕ್ಕಲ್ಲಿ ಪರಾಶಕ್ತಿ ಅನ್ನೋ ಸಿನಿಮಾ, ಇದು ಕೂಡ ರಾಜಕೀಯ ಹಾಗೂ ಸೈದ್ಧಾಂತಿಕ ಸಿನಿಮಾ ಆಗಿದ್ದು, ಇದರ ಡಿಸ್ಟ್ರಿಬ್ಯೂಟರ್ ಉದಯನಿಧಿ ಸ್ಟಾಲಿನ್. ಆದ್ರಿಂದ ವಿಜಯ್ ಸಿನಿಮಾಗೆ ಪೈಪೋಟಿ ನೀಡೋದಕ್ಕೆ ಅದೇ ಡೇಟ್ ನಲ್ಲಿ ರಿಲೀಸ್ ಮಾಡ್ತಿದ್ದಾರೆ ಅನ್ನೋ ಟಾಕ್ ಇದೆ. ಅಲ್ಲಿನ ಸಿನಿಮಾ ಪ್ರೇಮಿಗಳು ಕೇವಲ ಸ್ಟಾರ್ಗಳನ್ನ ನೋಡಿ ಕಚ್ಚಾಡಿಕೊಂಡ್ರೆ, ಜನರಿಗೆ ಗೊತ್ತಾಗದ ಹಾಗೆ ಇಬ್ರು ಕೂಡ ತಮ್ಮ ತಮ್ಮ ಸಿದ್ಧಾಂತಗಳನ್ನ ಜನರ ತಲೆಗೆ ತುಂಬ್ತಾ ಇದ್ದಾರೆ. ಈ ಎರಡೂ ಸಿನಿಮಾಗಳು 2026ರ ಎಲೆಕ್ಷನ್ ಅನ್ನ ಗಮನದಲ್ಲಿ ಇಟ್ಕೊಂಡೇ ಬರ್ತಾ ಇರೋದು ಅನ್ನೋದನ್ನ ಹಲವರು ಖಚಿತಪಡಿಸ್ತಾ ಇದ್ದಾರೆ. ಒಟ್ನಲ್ಲಿ ತಮಿಳುನಾಡಿನ ಗದ್ದುಗೆಗಾಗಿ ಎಲ್ಲಾ ಆಯಾಮದಿಂದಲೂ ಯುದ್ಧ ನಡೀತಾ ಇದೆ. ಯಾರ ಕೈ ಮೇಲಾಗುತ್ತೆ, ಇಬ್ಬರ ಜಗಳ ಮೂರನೆಯವರಿಗೆ ಲಾಭ ತರುತ್ತಾ ಇಲ್ವಾ, ಇದೆಲ್ಲವನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.